ಏನ ಕಾಡತಾಳೋ ಯಪ್ಪ ನನ್ನಾಕಿ, ಮನದಾಗ ಮನಿ ಮಾಡಿ ಇರುವಾಕಿ. ಏನ ಕಾಡತಾಳೋ ಯಪ್ಪ ನನ್ನಾಕಿ, ಮನದಾಗ ಮನಿ ಮಾಡಿ ಇರುವಾಕಿ. ಜಗದೊಳಗ ಮುಗಿಲೊಳಗ ಎಲ್ಲೂ ಕಾಣದಂತಾಕಿ, ಏನ ಕಾಡತಾಳೋ ಯಪ್ಪ ನನ್ನಾಕಿ, ಮನದಾಗ ಮನಿ ಮಾಡಿ ಇರುವಾಕಿ. ಗುಲಾಬಿ ಬಣ್ಣ ಹೊಳೆಯುವ ಕಣ್ಣ ಎಂತ ಬಣ್ಣ, ಕನಸಿನ್ಯಾಗ ನಾನು ಬರೆಯೋ ಪ್ರೇಮ ಕವನ. ಮುಂಗುರುಳೆಲ್ಲ ಮೋಡದ ಹಂಗ ಎಂತ ಹೆಣ್ಣ, ಬ್ರಹ್ಮ ತಾನು ಸೌಡಿನ ಮ್ಯಾಲ ತಿದ್ದಿದ ಚಿನ್ನ. ಈ ಮನದ ಕಾಡೊಳಗ ಜಿಗಿದು ಜಿಗಿದು ಆಡೋ ಜಿಂಕಿ, ಏನ ಕಾಡುತ್ತಾಳೋ ಯಪ್ಪ ನನ್ನಾಕಿ, ಮನದಾಗ ಮನಿ ಮಾಡಿ ಇರುವಾಕಿ. ಹೊಳೆಯುವ ಚಂದ್ರನ ಕಾಂತಿಯಾಕಿ ಮಾರಿ ಮ್ಯಾಲ, ಸವೆಯದಂತ ಅಚ್ಚಯ ಬರೆದಳು ಮನಸ್ಸಿನ ಮ್ಯಾಲ. ಸೂರ್ಯ ಚಂದ್ರರ ಬೆಳಕಿನ ಮ್ಯಾಲ ಜಗ ನಿಂತೈತಿ, ಅವಳ ನೆನಪಿನ ಒಳಗ ನನ್ನ ಉಸಿರು ಐತಿ. ಈ ಮನದ ಬಾನೊಳಗ ಅವಳು ಮಿನುಗೋ ಬೆಳ್ಳಿ ಚುಕ್ಕಿ, ಏನ ಕಾಡತಾಳೋ ಯಪ್ಪ ನನ್ನಾಕಿ, ಮನದಾಗ ಮನಿ ಮಾಡಿ ಇರುವಾಕಿ. ಏಳು ಹೆಜ್ಜೆ ನಡೆದು ನನ್ನ ಜೊತೆಗೆ ಬಂದಾಕಿ, ಕಷ್ಟ ಸುಖದ ಒಳಗ ನನ್ನ ಭಾಗ ಕೇಳಾಕಿ. ಏಳು ಹೆಜ್ಜೆ ನಡೆದು ನನ್ನ ಜೊತೆಗೆ ಬಂದಾಕಿ, ಕಷ್ಟ ಸುಖದ ಒಳಗ ನನ್ನ ಭಾಗ ಕೇಳಾಕಿ. ಮೂರು ಗಂಟಿನ ಒಳಗ ತನ್ನ ಬದುಕು ಸವೆಸಾಕಿ, ಮೂರು ಗಂಟೆಗೆ ತನ್ನ ಬದುಕು ನನಗ ಇರಿಸಾಕಿ. ಮುಕ್ತಿ ಮಾರ್ಗಕ ನನ್ನ ಜೊತೆಗೆ ಸಾಕ್ಷಿಯಾದಾಕಿ, ಏನ ಕಾಡುತ್ತಾಳೋ ಯಪ್ಪ ನನ್ನಾಕಿ, ಮನದಾಗ ಮನಿ ಮಾಡಿ ಇರುವಾಕಿ. ಜಗದೊಳಗ ಮುಗಿಲೊಳಗ ಎಲ್ಲೂ ಕಾಣದಂತಾಕಿ, ಏನ ಕಾಡುತ್ತಾಳೋ ಯಪ್ಪ ನನ್ನಾಕಿ, ಮನದಾಗ ಮನಿ ಮಾಡಿ ಇರುವಾಕಿ, ಮನದಾಗ ಮನಿ ಮಾಡಿ ಇರುವಾಕಿ, ಮನದಾಗ ಮನಿ ಮಾಡಿ ಇರುವಾಕಿ.